ವೀಕ್ಷಕರೇ, ಚಾನಲ್ಗೆ ಸ್ವಾಗತ. laddu mutyana avatara ಈಗಿನ ಸಂಚಾರಿ ದೇವರ ಎಂಬ ಹಾಡಿನೊಂದಿಗೆ ಫ್ಯಾನ್ ನಿಲ್ಲಿಸಿ ಭಕ್ತರನ್ನ ಆಶೀರ್ವಾದ ಮಾಡುವ ವಿಕಲಚೇತನ ವ್ಯಕ್ತಿ ಸದ್ಯ ಫೇಮಸ್ ಆಗ್ತಾ ಇದ್ದಾರೆ. ಆದರೆ ಅವರು ನಿಜವಾದ ಪವಾಡ ಪುರುಷರಲ್ಲ. ಬಾಗಲಕೋಟೆ ತಾಲೂಕಿನ ಸೀಮಿಕೇರಿ ಬಳಿ ಲಡ್ಡು ಮುತ್ಯನ ನೈಜ ಮಠ ಇದೆ. laddu mutya ಅವರು ಸಾವಿರದ ಒಂಬೈನೂರ ತೊಂಬತ್ಮೂರರ ಆಗಸ್ಟ್ ಎರಡರಂದು ಲಿಂಗೈಕ್ಯರಾದರು. ಸದ್ಯ ರೀಲ್ಸ್ ವೈರಲ್ ಆಗ್ತಾ ಇದ್ದು ಅವರ ಭಕ್ತರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗಾದ್ರೆ ಇನ್ಸ್ಟಾಗ್ರಾಮ್ ರೀಲ್ಸ್ನಲ್ಲಿ ವೈರಲ್ ಆಗ್ತಾ ಇರುವ laddu mutya ಅಂದ್ರೆ ನಿಜವಾದ laddu mutya ಯಾರು ಅನ್ನೋದನ್ನ ನೋಡ್ತಾ ಹೋಗೋಣ ಬನ್ನಿ. ಇನ್ಸ್ಟಾಗ್ರಾಮ್ ಓಪನ್ ಮಾಡಿದ್ರೆ ಸಾಕು, ಹತ್ತು ಹಲವಾರು ಲಡ್ಡು ಮುತ್ಯನ ರೀಲ್ಸ್ಗಳು ಸಾಲಾಗಿ ಬರುತ್ತೆ. ಇತ್ತೀಚೆಗೆ ಇನ್ಸ್ಟಾಗ್ರಾಮ್ನಲ್ಲಿ ತಿರುಗುವ ಫ್ಯಾನ್ ಅನ್ನ ನಿಲ್ಲಿಸಿ ಅದರ ಧೂಳನ್ನ ವಿಭೂತಿ ರೀತಿ ಭಕ್ತರ ಹಣೆಗೆ ಹಚ್ಚುವ ನಕಲಿ ಲಡ್ಡು ಮುತ್ಯನ ರೀಲ್ಸ್ಗಳು ಹರಿದಾಡ್ತಾ ಇದೆ. ವಿಕಲಚೇತನೋರ್ವ ಮಾಡಿದ ಈ ರೀಲ್ಸ್ ಭಾರಿ ವೈರಲ್ ಆಗ್ತಾ ಇದ್ದು ಹತ್ತಾರು ಜನ ಅದನ್ನ ಅನುಕರಣೆ ಮಾಡಿ ಮತ್ತೆ ಮತ್ತೆ ರೀಲ್ಸ್ ಮಾಡ್ತಾ ಇದ್ದಾರೆ. ಆದರೆ ಯಾರು ಈ laddu mutya? ಅವರು ಮಾಡಿದ ಪವಾಡವೇನು? ಲಡ್ಡು ಮುತ್ಯನ ಹಾಡಿಗೆ ರೀಲ್ಸ್ ಮಾಡಿದ ವಿಕಲಚೇತನ ವ್ಯಕ್ತಿ ಪವಾಡ ಪುರುಷನ ಎಂಬ ಬಗ್ಗೆ ಹಲವರಿಗೆ ಕೆಲವು ಅನುಮಾನಗಳಿವೆ. ಬನ್ನಿ, ಪೂರ್ತಿ ಮಾಹಿತಿಯನ್ನ ಸರಿಯಾಗಿ ತಿಳ್ಕೊತಾ ಹೋಗೋಣ. ಇಬ್ಬರು ವ್ಯಕ್ತಿಗಳು ಚೇರ್ ಮೇಲೆ ಕುಳಿತ ನಕಲಿ ಲಡ್ಡು ಮುತ್ಯನ ಎತ್ತಿ ಹಿಡಿತಾರೆ. ಆಗ ನಕಲಿ laddu mutya ತಿರುಗುವ ಫ್ಯಾನನ್ನು ನಿಲ್ಲಿಸಿ ಅದರ ಧೂಳನ್ನೇ ಭಸ್ಮದ ರೀತಿ ಲೇಪಿಸುವ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ಭಾರಿ ಟ್ರೆಂಡಿಂಗ್ನಲ್ಲಿದೆ. ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ, ತಮಿಳುನಾಡು ಸೇರಿದಂತೆ ದೇಶಾದ್ಯಂತ ವಿದೇಶದಲ್ಲೂ ಕೂಡ ಯುವಕರು, ಹಿರಿಯರು, ಮಕ್ಕಳು ಸೇರಿದಂತೆ ಅನೇಕರು ನಕಲಿ ಲಡ್ಡು ಮುತ್ಯನ ಅನುಕರಣೆ ಮಾಡಿ ವಿಡಿಯೋ ಪೋಸ್ಟ್ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಈ ಅಸಲಿ laddu mutya ಯಾರು, ಅವರ ಹಿನ್ನೆಲೆ ಏನು ಅಂತ ನೋಡ್ತಾ ಹೋಗೋಣ. ಬಾಗಲಕೋಟೆ ತಾಲೂಕಿನ ಸಿಮಿಕೇರಿ ಬಳಿ ಲಡ್ಡು ಮುತ್ಯನ ನೈಜ ಮಠ ಇದೆ. laddu mutya ಅವರು ಸಾವಿರದ ಒಂಬೈನೂರ ತೊಂಬತ್ಮೂರರ ಆಗಸ್ಟ್ ಎರಡರಂದು ಲಿಂಗೈಕ್ಯರಾದರು. ಇವರು ತಲೆಗೆ ಮೈಗೆ ಗೋಣಿ ಚೀಲದ ತಟ್ಟು ಸುತ್ತಿಕೊಳ್ತಾ ಇದ್ರು. ತಟ್ಟಿಗೆ ಲಡ್ ಅಂತ ಕೂಡ ಇವರನ್ನ ಕರೆಯಲಾಗ್ತಾ ಇತ್ತು. ಈ ಕಾರಣಕ್ಕೆ laddu mutya ಎಂಬ ಹೆಸರು ಇವರಿಗೆ ಬಂತು. laddu mutya ಅವರ ಮೂಲ ಹೆಸರು ಮಲ್ಲಯ್ಯ. ಸಾವಿರದ ಒಂಬೈನೂರ ಎಪ್ಪತ್ತು ತೊಂಬತ್ತರ ದಶಕದಲ್ಲಿ ಬಾಗಲಕೋಟೆ, ವಿಜಯಪುರ ಸೇರಿದಂತೆ ಉತ್ತರ ಕರ್ನಾಟಕದಲ್ಲಿ laddu mutya ಅವರನ್ನ ಪವಾಡ ಪುರುಷ ಅಂತ ಪೂಜಿಸ್ತಾ ಇದ್ರು. ಇವರು ಮದುವೆ ಆದ ನಂತರ ಪತ್ನಿಯನ್ನ ತ್ಯಜಿಸಿ ವಿರಾಗಿಯಾಗಿದ್ರು. ಮೈಮೇಲೆ ಬರೀ ಗೋಣಿ ಚೀಲದ ತಟ್ಟು ಸುತ್ತಿಕೊಳ್ತಾ ಇದ್ರು. ಇವರು ಆಡಿದ ಮಾತುಗಳು ನಿಜವಾಗ್ತಾ ಇದ್ವು. ಅವರು ಯಾವ ಅಂಗಡಿಗೆ ಬಂದು ಹೋಗ್ತಾರೆ ಅವರಿಗೆ ಭಾರಿ ಲಾಭವಾಗ್ತಾ ಇತ್ತು. ಅವರ ಭಾಗ್ಯದ ಬಾಗಿಲು ತೆರಿತಾ ಇತ್ತು. ಅವರು ಯಾರ ಮನೆಗೆ ಕಾಲಿಡ್ತಾರೆ ಅವರಿಗೆ ಅದೃಷ್ಟ ದೇವತೆ ಒಲಿತಾ ಇದ್ಲು. ಅವರ ಕುಟುಂಬ ಅಭಿವೃದ್ಧಿ ಆಗ್ತಾ ಇತ್ತು ಎಂಬ ನಂಬಿಕೆ ಇತ್ತು. ನಕಲಿ ಲಡ್ಡು ಮುತ್ಯಾಗೂ ಮೂಲ ಲಡ್ಡು ಮುತ್ಯಾಗೂ ಸಂಬಂಧ ಇಲ್ವೇ ಇಲ್ಲ. ಲಡ್ಡು ಮುತ್ಯಾರ ಮಠ ಇರೋದು ಸೀಮೆಕೇರಿಯಲ್ಲಿ ಮಾತ್ರ, ಬೇರೆ ಎಲ್ಲೂ ಕೂಡ ಇಲ್ಲ. ಯಾವುದೇ ಶಾಖಾ ಮಠ ಇಲ್ಲ. ಇತರೆ ಮಠದಿಂದ ಯಾವ ಸ್ವಾಮೀಜಿಗಳನ್ನ ನೇಮಕ ಕೂಡ ಮಾಡಿಲ್ಲ.
ಸೀಮೆಕೇರಿಯಲ್ಲಿ laddu mutya ಗದ್ದುಗೆ ಇದೆ. ಅಲ್ಲಿ ಅವರ ಮೂರ್ತಿ ಕೂಡ ಇದೆ. ಅಲ್ಲೇ ಭಕ್ತರು ಬಂದು ದರ್ಶನ ಪಡಿಬೋದು. ಪ್ರತಿ ಹುಣ್ಣಿಮೆ ಅಮಾವಾಸ್ಯೆಯಂದು ಇಲ್ಲಿ ಪ್ರಸಾದವನ್ನ ಕೂಡ ಹಂಚಲಾಗುತ್ತೆ. ರೀಲ್ಸ್ನಲ್ಲಿ ಬರುವ ನಕಲಿ ಲಡ್ಡು ಮುತ್ಯನಿಂದ ಯಾರು ಕೂಡ ಮೋಸ ಹೋಗಬಾರ್ದು. ನಕಲಿ laddu mutya ಹಾಗೂ ಸಹಚರರು ಹಣ ಪಡೆದು ವಂಚನೆ ಮಾಡ್ತಾ ಇದ್ದಾರೆ. ಅವರಿಂದ ಲಡ್ಡು ಮುತ್ಯನ ಭಕ್ತರಿಗೆ ಈಗ ತುಂಬಾನೇ ಬೇಸರವಾಗಿದೆ. ಇದು ಲಿಂಗೈಕ್ಯ ಲಡ್ಡು ಮುತ್ಯಾರಿಗೆ ಮಾಡ್ತಾ ಇರುವ ಅಪಮಾನ ಅಂತ ಭಕ್ತರು ಹಾಗೇನೆ laddu mutya ಮಠದ ಆಡಳಿತ ಮಂಡಳಿ ಸದ್ಯ ಆಕ್ರೋಶ ಹೊರಹಾಕಿದೆ. ಸ್ನೇಹಿತರೆ, ಈ ವಿಡಿಯೋವನ್ನು ಆದಷ್ಟು ನಿಮ್ಮ ಸ್ನೇಹಿತರು, ಕುಟುಂಬದವರಿಗೆಲ್ಲರಿಗೂ ಕೂಡ ಶೇರ್ ಮಾಡಿ. ಎಲ್ಲರಿಗೂ ಈ ನಕಲಿ ಲಡ್ಡು ಮುತ್ಯನ ಬಗ್ಗೆ ಜಾಗ್ರತೆ ಮೂಡಿಸಿ.